ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು ಸೇಫ್ಟಿ ಪಿನ್ನನ್ನು ಯೂಸ್ ಮಾಡಿ doormat ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. leggings ಅಥವಾ ಟೀ ಶರ್ಟ್ ಯಾವುದರಲ್ಲಿ ಸಹ ಮಾಡಬಹುದು. ಇಂದಿನ ವಿಡಿಯೋದಲ್ಲಿ ನಾನು ಸೀರೆ ಬಳಸಿ ಓವೆಲ್ ಶೇಪ್, ಮೊಟ್ಟೆ ಶೇಪ್ನ ಮ್ಯಾಟನ್ನು ಮಾಡಿದ್ದೇನೆ ಮತ್ತು ರೌಂಡ್ ಶೇಪ್ ಎರಡೂ ರೀತಿಯ ಮ್ಯಾಟನ್ನು ಮಾಡಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಯಾರಿಗೆ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ನೋಡಬಹುದು. ಇವತ್ತು ನಾನು ಸೇಫ್ಟಿ ಪಿನ್ನನ್ನು ಉಪಯೋಗಿಸಿ ಲೆಗಿನ್ಸಿಂದ doormat ಮಾಡ್ತಿದ್ದೇನೆ. ಹೇಗೆ ಮಾಡೋದಂತ ನೋಡುವ. ಇದಕ್ಕೆ ಕಷ್ಟ ಇಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸುಲಭದಲ್ಲಿ ಮಾಡಬಹುದು. ಯಾರು ಗೊತ್ತಿಲ್ಲದವರು ಸಹ ಸೇಫ್ಟಿ ಪಿನ್ನಿಂದ ಇದನ್ನು ಮ್ಯಾಟನ್ನು ಮಾಡಬಹುದು. Let's start the video. ಮೊದಲು ನಾವೀಗ ಲೆಗಿನ್ಸನ್ನು ಲೆವೆಲಾಗಿ ಇಟ್ಟು ಕಟ್ ಮಾಡುವ. ಇಲ್ಲಿ ನೋಡಿ, ಇಷ್ಟಾಗಲೇ ಕಟ್ ಮಾಡಿಕೊಂಡ್ರೆ ಸಾಕು. ಒಂದು 2 ಇಂಚಷ್ಟು ಬರುತ್ತೆ. ಈ ನನ್ನ ಕೈಯಲ್ಲಿ ಇಷ್ಟು ಹಿಡ್ದಿದೆ ನೋಡಿ, ಇಷ್ಟಾಗಲ ಕಟ್ ಮಾಡಿಕೊಂಡ್ರೆ ಸಾಕು. ಅದನ್ನೀಗ ಎಳೆದು ಈ ಥರ ಎಳೆದ್ರೆ ಅದು ತೆಳ್ಳಗೆ ಹಗ್ಗದ ಥರ ಆಗುತ್ತೆ ನೋಡಿ, ಇಷ್ಟು ಚೆನ್ನಾಗಾಗುತ್ತೆ. ಈ ಥರ ಎಳೆದ್ಬಿಟ್ರೆ ಸಾಕು, ಒಂದು ಸರಿ ಹಗ್ಗದ ಥರ ಆಗುತ್ತೆ. ಈ ಥರನೇ ಎಳೆ ಎಳೆಯಾಗಿ ಪೂರ್ತಿ ಮಾಡ್ಕೊಳ್ಬೇಕು. ಈಗ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಫಸ್ಟು ಎಲಾಸ್ಟಿಕ್ಕನ್ನು ತೆಕ್ಕೊಂಡ್ಬಿಟ್ರೆ ನಮಗೆ ಈಸಿಯಾಗಿ ಈ ಥರ ಕಟ್ ಕಟ್ ಮಾಡ್ಕೊಳ್ಬಹುದು. ಈಗ ಸ್ಟಾರ್ಟಿಂಗಲ್ಲಿ ನಾನು ಒಂದು ಸೈಡಿಗೆ ಪಿನ್ನನ್ನು ಹಾಕಿ ಇಟ್ಕೊಂಡಿದ್ದೇನೆ ನೋಡಿ. ಇಲ್ಲಿ ಈ ಥರ ಪಿನ್ ಹಾಕಿ ಇಟ್ಕೊಂಡಿದ್ದೇನೆ. ಇನ್ನೊಂದು ಸೈಡು ಈ ಥರ ಖಾಲಿ ಎಂಡಿದೆ, ಏನು ಇಲ್ಲ, ಇದಿಷ್ಟುದ್ದ ಇದೆ. ಜಗ್ಗಿ ನಾನು ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಫಸ್ಟ್ ನಾವೀಗ ಇದನ್ನು ಒಂದೆರಡು ರೌಂಡ್ ಸುತ್ತು ಬಂದು ಸುತ್ತು ತೊಗೊಂಬಂದು ಇಟ್ಕೊಳ್ಳುವ. ಈ ಥರ ಎರಡು ಸುತ್ತು ತಂದಿದ್ದೇನೆ ನಾನು. ಎರಡು ಸುತ್ತು ತಂದಿದ್ರಲ್ಲಿ ಈಗ ಈ ಸೇಫ್ಟಿ ಪಿನ್ನನ್ನು ಇಲ್ಲಿಂದ ಮೇಲ್ಗಡೆಯಿಂದ ಹೀಗೆ ಹಾಕಿ ಇಲ್ಲಿಂದ ತಗೊಂಡು ಬಂದು ಒಂದು ಗಂಟು ಥರ ಮಾಡ್ಕೊಳ್ಳುವ. ಸ್ಟಾರ್ಟಿಂಗ್ ಈ ಥರ ಸೇಮ್ ಹಾಗೆ ಹಾಕ್ತಾ ಹೋಗಲಿಕ್ಕೆ ಮೇಲ್ಗಡೆಯಿಂದ ಈ ಥರ ಹಾಕ್ತಾ ಹೋಗಬೇಕು ನೋಡಿ, ಈ ಟೈಪು. ಈಗ ಇಲ್ಲಿ ನೋಡಿ, ಸ್ಟಾರ್ಟಿಂಗ್ ಒಂದು ರೌಂಡ್ ಆಗಿದೆ, ಚೆನ್ನಾಗಿ ಬಂದಿದೆ ನೋಡಿ ಮ್ಯಾಟ್. ಈಗ ಎರಡನೇ ರೌಂಡ್ ಹಾಕ್ತಾ ಇದ್ದೀನಿ ನಾನು. ಎರಡನೇ ರೌಂಡ್ ಹಾಕುವಾಗ ನಾವು ಈಗ ಇಲ್ಲಿ 1 1 1ಗೆ ಒಂದೊಂದು ಸರಿ ಅಷ್ಟೇ ಹಾಕ್ಕೊಂಡು ಬಂದಿದ್ದೇವೆ. ಈಗ ಇಲ್ಲಿ ನಾವು ಒಂದೊಂದು ಮನೆಯಲ್ಲಿ ಎರಡೆರಡು ಸರಿ ಹಾಕ್ಕೊಳ್ಬೇಕಾಗುತ್ತೆ. ಹೇಗೆ ಅಂತ ತೋರಿಸ್ತೇನೆ ನೋಡಿ. ಈಗ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಇಲ್ಲಿಂದ ಹಾಕಿ ಈ ಥರ ಗಂಟು ಥರ ಆಗುತ್ತಲ್ಲ, ಜಸ್ಟ್ ಈ ಥರ ಗಂಟು ಥರ ಆಗುತ್ತೆ ನೋಡಿ. ಆ ಗಂಟು ಹಾಕ್ತಾ ಹೋದ್ರೆ ಆಯ್ತು. ಇಲ್ಲಿಗ ಈ ಥರ ಇದೆ, ಇಲ್ಲಿ ಪಿನ್ ಇದೆ ನೋಡಿ. ಈಗ ಸೇಮ್ ಅದೇ ಹೋಲಿಗೆ ಹಾಕಿ ಇಲ್ಲಿಂದ ಈ ಗಂಟೊಳಗೆ ತರಬೇಕು. ಈ ಥರ ಗಂಟು ಥರ ಮಾಡಿ ಈ ಥರ ಗಂಟು ಹಾಕ್ಕೊತ ಹೋಗಲಿಕ್ಕೆ. ಈಗ ಇಲ್ಲಿ ಒಳಗೆ ಹಾಕಿ ಇದ್ರೊಳಗಿಂದ ಈ ಥರ ತರಬೇಕು ನೋಡಿ, ಸೇಮ್ ಈ ಥರನೇ. ಪುನಃ ಇಲ್ಲಿ ಇದೇ ಹೋಲಿಗೆ ಎರಡು ಸರಿ ಹಾಕಬೇಕಂದ್ರೆ ಈಗ ಒಂದು ಸರಿ ಹಾಕಿದ್ದೇನೆ, ಈಗ ಪುನಃ ಇನ್ನೊಂದು ಸರಿ ಇದಕ್ಕೆ ಹಾಕ್ತಾಯಿದ್ದೇನೆ. ಇಲ್ಲಿಗೆ ಹಾಕಿಬಿಟ್ಟು ಈ ಹೋಲೊಳಗಿಂದ ತರಬೇಕಾಗುತ್ತೆ ಈ ಥರ ನೋಡಿ ಹೀಗೆ. ನೆಕ್ಸ್ಟ್ ಅದೇ ಥರನೇ ಈಗ ನೆಕ್ಸ್ಟ್ ಇಲ್ಲಿ ಇಲ್ಲಿ ಹಾಕಿ ಇದೇ ಥರನೇ ತರ್ತಾ ಇರಬೇಕು. ಈಗ ಇದು ಖಾಲಿಯಾಗಿದೆ. ನಾನೀಗ ಇದನ್ನು ಮಿಷನಲ್ಲಿ ಹೊಲ್ಕೊಳ್ತೇನೆ, ಇಲ್ಲದಿದ್ದರೆ ಸೂಜಿ ದಾರದಲ್ಲಿ ಸಹ ಹೊಲ್ಕೋಬೋದು, ಇಲ್ಲದಿದ್ದರೆ ಗಂಟು ಸಹ ಹಾಕ್ಕೊಳ್ಬಹುದು. ಈಗ ಸ್ಟಿಚ್ ಮಾಡಿ ತಂದಿದ್ದೇನೆ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೇನೆ ನಾನು. ಇಲ್ಲಾಂದರೆ ಗಂಟು ಸಹ ಹಾಕ್ಕೊಳ್ಬೋದು ಕಾಣದಿದ್ದಾಗೆ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತಕ್ಕೊಂಡ್ರೆ ಆಯಿತು. ಈಗ ಪುನಃ ಹಾಕ್ತಿದ್ದೇನೆ ನೋಡಿ. ನೆಕ್ಸ್ಟು ಇಲ್ಲಿ ಸೇಫ್ಟಿ ಪಿನ್ ಲಾಸ್ಟ್ ಈ ಎಂಡಿಗೆ ಹಾಕ್ಕೊಂಡಿದ್ದೇನೆ ನಾನು, ಇನ್ನೊಂದು ಪೀಸಿನ ದಂಡಿಗೆ. ಈ ಮನೆಯಲ್ಲಿ ಎರಡು ಸರಿ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ, ಒಂದು ಸರಿ ಹಾಕ್ತಾಯಿದ್ದೀನಿ ಈಗ ಸೇಮ್ ಅದೇ ಥರವೇ. ಈಗ ಇನ್ನೊಂದು ಸರಿ ಹಾಕ್ತಾ ಇದ್ದೇನೆ. ಇಲ್ಲಿ ನೋಡಿ, ಅದೇ ಥರನೇ. ಈಗ ನೆಕ್ಸ್ಟ್ ಇಲ್ಲಿ ಅದಕ್ಕೆ ಒಂದು ಮನೆಯಲ್ಲಿ ಎರಡು ಸರಿ ಹಾಕಿ ಆಯಿತು. ಈಗ ಇನ್ನೊಂದು ಮನೆಗೆ ಹಾಕ್ತಾಯಿದ್ದೀನಿ. ಸೇಮ್ ಇದೇ ಥರನೇ ಪೂರ್ತಿ ರೌಂಡ್ ಇದನ್ನು ಒಂದು ಮನೆಯಲ್ಲಿ ಎರಡು ಸರಿ ಹಾಕ್ಕೊಂಡು ಬರಬೇಕು. ಎರಡನೇ ಸುತ್ತಿನಲ್ಲಿ ಒಂದು ಮನೇಲಿ ಎರಡು ರೌಂಡ್ ಎರಡು ಸರಿ ಹಾಕಬೇಕು. ಎರಡನೇ ರೌಂಡ್ ಕಂಪ್ಲೀಟ್ ಆಗಿದೆ ನೋಡಿ, ಇಷ್ಟ ಆಗಿದೆ. ಇಲ್ಲಿ ನಾನು ದಾರ ಖಾಲಿಯಾಗಿದೆ ಹಗ್ಗ, ನಾನು ಇನ್ನೊಂದು ಲಾಡಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಗಂಟು ಹಾಕೋದಾದರೆ ಈ ಥರ ಗಂಟು ಹಾಕೊಂಡ್ರೆ ಆಯಿತು. ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಟೈಟಾಗಿ ಗಂಟು ಹಾಕಿ. ಈ ಗಂಟುಗಳೆಲ್ಲ ಒಂದೇ ಭಾಗದಲ್ಲಿ ಬರಬೇಕು, ಅಡಿಗಡೆಯಲ್ಲೇ ಬರಬೇಕು, ಆ ಥರ ನೋಡ್ಕೊಳ್ಬೇಕು. ಇಲ್ಲ ಮೇಲ್ಗಡೆ ಭಾಗದಲ್ಲಿ ಬಂದರೆ ಮ್ಯಾಟ್ ಗಂಟು ಗಂಟಾಗಿ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಅಡಿಗಡೆನೇ ಬರೋ ಥರ ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಎರಡನೇ ರೌಂಡ್ ಫುಲ್ ಕಂಪ್ಲೀಟ್ ಆಗಿದೆ. ಈಗ ಮೂರನೇ ರೌಂಡ್ ಹಾಕಬೇಕಾದ್ರೆ ನಾನೀಗ ಒಂದು ಮನೆಯಲ್ಲಿ ಒಂದೊಂದು ಸರಿ ಮಾತ್ರ ಹಾಕ್ತಾ ಇದ್ದೇನೆ. ಒಂದೇ ಸರಿ ಮಾತ್ರ ಹಾಕಬೇಕು, ಎರಡೆರಡು ಸರಿ ಹಾಕಲಿಕ್ಕಿಲ್ಲ, ಒಂದೇ ಸಾರಿ ಒಂದು ಮನೆಯಲ್ಲಿ ಒಂದೇ ಸರಿ ಹಾಕಲಿಕ್ಕೆ. ಯಾವ ಥರ ಅಂದರೆ ಈಗ ನಾನೀಗ ಮೇಲ್ಗಡೆಯಿಂದ ಹಾಕಿ ಈ ಥರ ಒಂದು ಮನೆಯಲ್ಲಿ ಒಂದೇ ಸರಿ ಹಾಕ್ತೇನೆ, ಎರಡು ಸರಿ ಹಾಕೋದಿಲ್ಲ. ನೋಡಿ ಇಲ್ಲಿದೆ ಅಲ್ಲ ಹೋಲು, ಇದಕ್ಕೆ ಹಾಕಬೇಕು. ಈಗ ಒಂದು ಸರಿ ಇಲ್ಲಿ ಹಾಕಿದ್ದೇನೆ, ಈಗ ನೆಕ್ಸ್ಟ್ ಹೋಲ್ ಈ ಹೋಲಿಗೆ ಹಾಕಬೇಕು. ಈ ಥರ ಈ ಥರ ಹಾಕಿ ಎಳಿತಾ ಹೋಗ್ಬೇಕು ನೋಡಿ ಹೀಗೆ. ಇದು ಮನೇಲಿ ಆಯಿತು, ಈ ಮನೆಗೆ ಹಾಕ್ತಾಯಿದ್ದೇನೆ.
ಈ ಥರ ಒಂದು ಮನೆಯಲ್ಲಿ ಒಂದೊಂದೇ ಸರಿ ಹಾಕ್ತಾ ಹೋಗಲಿಕ್ಕೆ. ನಿಮ್ಗೆ ಏನಾದರೂ ಈ ಥರ ಟೋಪಿ ಥರ ಆಗ್ತಾ ಉಂಟು ಅಂತ ಅನಿಸಿದರೆ ಒಂದು ಮನೇಲಿ ಎರಡು ಸರಿ ಹಾಕ್ಕೊಂಡ್ರೆ ಸರಿ ಆಗುತ್ತೆ. ತುಂಬ ಬೆಂಡಾಗ್ತಿದ್ರೆ ಒಂದು ಮನೇಲಿ ಒಂದೇ ಸರಿ ಹಾಕಿ, ಒಂದು ಮನೇಲಿ ಎರಡು ಸರಿ ಹಾಕೋದನ್ನು ನಿಲ್ಲಿಸಿ. ಫಸ್ಟ್ ರೌಂಡಲ್ಲಿ ನಾನು ಒಂದು ಮನೇಲಿ ಒಂದೇ ಸರಿ ಹಾಕಿದ್ದೇನೆ, ಎರಡನೇ ರೌಂಡಲ್ಲಿ ಒಂದು ಮನೇಲಿ ಎರಡು ಸರಿ ಹಾಕಿದ್ದೇನೆ. ಈಗ ಮೂರನೇ ರೌಂಡಲ್ಲಿ ನಾನು ಒಂದು ಮನೇಲಿ ಒಂದು ಸರಿ ಮಾತ್ರ ಹಾಕ್ತಾ ಇದ್ದೇನೆ. ಈಗ ನೋಡಿ, ನಾನು ಕಂಪ್ಲೀಟ್ 3 ರೌಂಡ್ ಹಾಕಿದ್ದೇನೆ. ಈ ಥರ ಗಂಟೆಲ್ಲ ಅಡಿಗಡೆ ಬರೋ ಥರ ಮಾಡಿದ್ದೇನೆ. ನಾಲ್ಕನೇ ರೌಂಡಲ್ಲಿ ನಾನು ಒಂದು ಮನೆಗೆ ಎರಡು ಸರಿ ಹಾಕ್ಕೊಳ್ತಾ ಇದ್ದೇನೆ. ಸೇಮ್ ಅದೇ ಥರನೇ ಮಾಡ್ತಾ ಹೋಗಲಿಕ್ಕೆ. ಆದರೆ ಇಲ್ಲಿ ನಾನು ಒಂದು ಮನೆಗೆ ಎರಡು ಸರಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಗಿದೆ. ಈಗ ನಾನು ಒಂದು ಮನೆಗೆ ಎರಡೆರಡು ಸರಿ ಹಾಕ್ಕೊಂಡಿದ್ದೇನೆ. ಇನ್ನು ನಾವು ಬೇಕಾದಲ್ಲಿ ಒಂದು ಮನೆಗೆ ಎರಡೆರಡು ಸರಿ, ಒಂದು ಮನೆಗೆ ಒಂದು ಸರಿ ಈ ಥರ ಹಾಕ್ಕೊಳ್ತಾ ಹೋಗಬೇಕು. ಇಲ್ಲಾಂದರೆ ಮ್ಯಾಟ್ ರೌಂಡಾಗಿ ಟೋಪಿ ಥರ ಆಗುತ್ತೆ, ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಇದೀಗ ಒಂದು ಲೆಗಿನ್ಸಲ್ಲಿ ಇಷ್ಟರವರೆಗೆ ಆಗಿದೆ ನೋಡಿ, ಇಷ್ಟು ಶೇಪ್ ಬಂದಿದೆ. ಒಂದು ಲೆಗಿನ್ಸಲ್ಲಿ ಇಷ್ಟಾಗಿದೆ. ನಾವು ತುಂಬ ಇನ್ನೂ ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ರೆ ಸ್ವಲ್ಪ ದೊಡ್ಡದು ಬರ್ತಿತ್ತು. ಸ್ವಲ್ಪ ಅಗಲ ಕಟ್ ಮಾಡಿರೋದ್ರಿಂದ ದಪ್ಪನೂ ಆಗಿದೆ, ಮ್ಯಾಟ್ ಚೆನ್ನಾಗಿ ಬಂದಿದೆ. ಇಲ್ಲಿ ಏನು ಕಾಣಿಸ್ತಿರೋದಂದರೆ ಇದು ಗಂಟು ಕಾಣಿಸ್ತಾ ಇರೋದು. ಗಂಟನ್ನು ನಮಗೆ ಬೇಡಾದರೆ ಲಾಸ್ಟಿಗೆ ಅಲ್ಲಲ್ಲೇ ಸ್ಟಿಚ್ ಹಿಂದೆ ಸೈಡಿಂದ ಸ್ಟಿಚ್ ಮಾಡ್ಕೊಳ್ಬೋದು. ಹಿಂದ್ಗಡೆ ಎಲ್ಲ ಗಂಟು ಬಂದಿದೆ ನೋಡಿ. ಈಗ ಮೇಲ್ಗಡೆ ಸೈಡಲ್ಲಿ ನಾನು ಗಂಟು ಬರದೇ ಇರೋ ಥರ ಹಾಕಿದ್ದೇನೆ. ನಾವು ಕ್ರೋಶ ಕಡ್ಡಿಯಿಂದ ಹಾಕುವ ಮ್ಯಾಟನ್ನು ಹೀಗೆ ಬಲಗಡೆಯಿಂದ ಎಡಗಡೆಗೆ ಹಾಕ್ತಾ ಹೋಗ್ತೇವೆ. ಆದರೆ ಇದರಲ್ಲಿ ನಾವು ಎಡಗಡೆಯಿಂದ ಬಲಗಡೆಗೆ ಹಾಕ್ತಾ ಹೋಗ್ತೇವೆ. ಈಗ ನಾನು ಇನ್ನೊಂದು ಪ್ಯಾಂಟನ್ನು ಹರಿದು ಇಟ್ಕೊಂಡಿದ್ದೇನೆ, ಲೆಗ್ಗಿನ್ಸನ್ನು. ಅದನ್ನು ಇಲ್ಲಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಇಲ್ಲಿಂದ ಪಿಂಕ್ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಾಗುತ್ತೆ, ಪಿಂಕ್ ಆ್ಯಂಡ್ ಆರೆಂಜ್. ಇಲ್ಲಿ ಈಗ ಟೈ ಮಾಡಿಕೊಂಡು ನಾನೆಲ್ಲ ಒಂದು ರೌಂಡು ಒಂದು ಮನೇಲಿ ಒಂದೇ ಸರಿ ಹಾಕ್ತಾ ಹೋಗ್ತಿದ್ದೇನೆ. ಈಗ ನೋಡ್ಬೋದು, ಪಿಂಕ್ ಕಲರಿದ್ದು ಒಂದು ರೌಂಡ್ ಹಾಕಿದ್ದೇನೆ ನಾನು. ಮತ್ತೆ ಪುನಃ ಈಗ ನಾನು ಪಿಂಕ್ ಕಲರಿದ್ದು ಸಿಂಗಲ್ಸ್ ಒಂದು ಮನೇಲಿ ಒಂದೇ ಸರಿ ಹಾಕ್ತಾ ಬರ್ತಿದ್ದೇನೆ. ಯಾಕಂದರೆ ನಮಗೆ ಜಾಸ್ತಿ ಏನಾದರೂ ಫೋಲ್ಡಿಂಗ್ಸ್ ಥರ, ಈಗ ಈ ಟೈಪ್ ಫೋಲ್ಡಿಂಗ್ಸ್ ಟೈಪ್ ಜಾಸ್ತಿ ಆದರೆ ನಾವು ಒಂದು ಮನೇಲಿ ಒಂದೇ ಸರಿ ಹಾಕ್ಬೇಕು, ಇಲ್ಲಾಂದರೆ ಜಾಸ್ತಿ ಓವರ್ ಆಗುತ್ತೆ. ಅದು ಓವರಾಗಿ ಈ ಥರ ಎದ್ದೇಳುತ್ತೆ ಮ್ಯಾಟು. ಹಾಗಾಗಿ ನಾವು ಒಂದು ಮನೇಲಿ ಒಂದೇ ಸರಿ ಹಾಕ್ತಾ ಇದ್ದೇನೆ. ಈಗ ಇನ್ನೊಂದು ರೌಂಡ್ ಸೇಮ್ ಈ ಥರ ಶೇಪ್ ಬರಬೇಕು ನೋಡಿ, ಆವಾಗ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೂ ಕೂಡ. ಈ ಟೈಪ್ ಲಾಸ್ಟಲ್ಲಿ ನಾವು ಹಾಕುವ ಮ್ಯಾಟಿದ ಶೇಪು ಹೀಗಿರಬೇಕು, ಆವಾಗ ಅದಕ್ಕೊಂದು ಆಕಾರ ಬರುತ್ತೆ. ಈಗ ಒಂದು ತೋರಿಸ್ತೇನೆ ನೋಡಿ ನಾನು.
ಇಲ್ಲಿಂದ ಹಾಕಿ ಹಿಂಗೆ ಎಳೆದಾಗ ಈ ಟೈಪ್ ಆಗಬೇಕು, ಅದು ಈ ಥರ ಬರಬೇಕು ಶೇಪು, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಕಂಪ್ಲೀಟ್ ಮ್ಯಾಟ್ ಹಾಕಿ ಆಗಿದೆ. ಇಲ್ಲಿ ನಾನು ಸಿಂಪಲ್ ಟ್ರಿಕ್ ಹೇಳ್ತಾ ಇದ್ದೇನೆ ಫಸ್ಟಿಂದ ಹೇಗೆ ಹಾಕೋದು ಅಂತೇಳಿ. ಫಸ್ಟ್ ನಾವೀಗ ಒಂದೊಂದು ಮನೆಯಲ್ಲಿ ಒಂದೊಂದು ರೌಂಡ್ ಹಾಕಿದ್ದೇವೆ ಇದನ್ನು. ನೆಕ್ಸ್ಟ್ ಅದಾದ ನಂತರ ಒಂದೊಂದು ಮನೆಯಲ್ಲಿ ಎರಡೆರಡು ಸರಿ ಹಾಕ್ತಾ ಬಂದಿದ್ದೇವೆ. ಮೂರನೇ ರೌಂಡಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ಸಾರಿ, ನಾಲ್ಕನೇ ರೌಂಡಲ್ಲಿ ಒಂದೊಂದು ಮನೆಯಲ್ಲಿ ಎರಡೆರಡು ಸಾರಿ, ಮತ್ತು ಹೀಗೆ ಲಾಸ್ಟಲ್ಲಿ ಲಾಸ್ಟ್ ಬರುವಾಗ ನಾನಿಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದೇ ಸರಿ ಹಾಕ್ತಾ ಬಂದಿದ್ದೇನೆ. ನಮಗೆ ಟೋಪಿ ಥರ ಆಗ್ತಾ ಉಂಟು ಅಂತ ಅನಿಸಿದರೆ ನಾವು ಒಂದು ಮನೆಯಲ್ಲಿ ಎರಡು ಸರಿ ಹಾಕಬೇಕಾಗುತ್ತೆ. ಇಲ್ಲ ಈಗ ತುಂಬ ಈ ಥರ ಓವರ್ ಬೆಂಡ್ ಆಗ್ತಿದೆ ಅಂತ ಹೇಳಿದರೆ ಆವಾಗ ನಾವು ಒಂದು ಮನೆಯಲ್ಲಿ ಒಂದೇ ಸರಿ ಹಾಕಬೇಕು. ಟೋಪಿ ಟೈಪ್ ಬರ್ತಿದ್ದಾಗ ಒಂದು ಮನೆಯಲ್ಲಿ ಎರಡು ಸರಿ ಹಾಕಬೇಕಾಗುತ್ತೆ. ಈಗ ಕಂಪ್ಲೀಟ್ ಆಗಿದೆ ಮ್ಯಾಟ್, ನೋಡ್ಬೋದು. ಕಲರ್ ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಮಿಡ್ಲಲ್ಲಿ ಕೇಸರಿ ಕಲರು, ನೆಕ್ಸ್ಟು ಪಿಂಕ್ ಕಲರ್. ನಾನು ಪಿಂಕ್ ಕಲರ್ನ ತುಂಬ ಸ್ವಲ್ಪ ತೆಳುವಾಗಿ ಹರ್ಕೊಂಡಿದ್ದೇನೆ ಬಟ್ಟೆಯನ್ನು, ಹಾಗಾಗಿ ಪಿಂಕ್ ಕಲರ್ ಜಾಸ್ತಿ ಬಂದಿದೆ. ಗುಲಾಬಿ ಈ ಕೇಸರಿ ಬಣ್ಣದ ಬಟ್ಟೆಯನ್ನು ದಪ್ಪ ಸ್ವಲ್ಪ ಅಗಲವಾಗಿ ಹರಿದಿರೋದ್ರಿಂದ ದಪ್ಪ ಬಂದಿದೆ ಮತ್ತು ಸ್ವಲ್ಪ ಪೋರ್ಷನ್ ಬಂದಿದೆ. ಇಲ್ಲಿ ನೋಡ್ಬೋದು ಯಾವ ಥರ ಬಂದಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲಾಸ್ಟಲ್ಲಿ ನಾನಿಲ್ಲಿ ಟ್ಯಾಗ್ ಎಂಡ್ ಮಾಡುವಾಗ ಇಲ್ಲೇ ಗಂಟು ಹಾಕಿ ಬಿಟ್ಟಿದ್ದಾನೆ. ಅದನ್ನು ಹೇಗೆ ನಾವು ಎಣಿತೇವೆ ಅದೇ ಥರ ಹೆಣೆದು ಇಲ್ಲಿಗೆ ಗಂಟು ಹಾಕಿ ಒಳಗೆ ಸೇರಿಸ್ಬಿಟ್ರೆ ಆಯಿತು. ಹಿಂದ್ಗಡೆಯಲ್ಲಿ ನಾವು ಗಂಟೆಲ್ಲ ಹಾಕಿರುವಂಥದ್ದು ಇಲ್ಲಿ ಬಂದಿದೆ. ನಿಮ್ಗೆ ಬೇಡ ಅಂದರೆ ಹೊಲ್ಕೋಬೋದು, ಕಟ್ ಮಾಡಿ ಹೊಲಿದು ಬಿಡ್ಬೋದು ಅಲ್ಲಿಗೇ ಅಂಟಿಸ್ಬಿಟ್ಟು. ಇಲ್ಲ ಅಂದರೆ ಈ ಥರ ಉಲ್ಟಾ ಹಾಕಿದರೆ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇವೆ. Thank you.